ಕೊಟ್ಟರೂ ಕೂಡ ನಾವು ಅಷ್ಟು ಕೇರ್ಲೆಸ್ ಆಗಿದ್ದೀವಿ, ಆಯ್ತು ನೋಡೋಣ ಬಿಡು, ಆಮೇಲೆ ನೋಡೋಣ ಅಂತ ವಾಪಸ್ ಕಳಿಸ್ತೀವಿ ದೇವರನ್ನ ಪಾಪ. ಪ್ರತಿನಿತ್ಯದಲ್ಲಿ ಸುಷುಪ್ತಿ ಕಾಲದಲ್ಲಿ ದೇವರು ನಮಗೆ ಕೊಡುವ ಸ್ವರೂಪ ಸುಖ ಏನಿದೆಯಲ್ಲ, ಮೋಕ್ಷದಲ್ಲಿ ಸಿಗುವಂತಹ ಸ್ವರೂಪ ಸುಖದ ಸ್ಯಾಂಪಲ್ ಇದು. ಇದನ್ನು ನೋಡ್ರಿ, ಮೋಕ್ಷದಲ್ಲಿ ನಿಮಗೆ ಸುಖ ಸಿಗುವುದು ಹೇಗಿರುತ್ತದೆ ಗೊತ್ತೇ? ಈ ರೀತಿಯಾಗಿರ್ತದೆ ಅಂತ ತೋರಿಸೋದಕ್ಕೆ ನಿತ್ಯದಲ್ಲಿ ಸುಷುಪ್ತಿ ಕಾಲದಲ್ಲಿ ನಮಗೆ ಸ್ವರೂಪ ಸುಖ ಕೊಡ್ತಾನೆ. ಹಾಗಾದ್ರೆ ಅಖಂಡ ನಮಗೆ ಇದೇ ತರಹದ ಸುಖ ಬೇಕು, ದುಃಖವೇ ಬೇಡ ಅಂತ ನಾವೇನಾದರೂ ದೇವರಿಗೆ ಆರ್ಡರ್ ಕೊಟ್ರೆ ಹಾಗಾದ್ರೆ ಸಾಧನೆ ಮಾಡು ಅಂತ, ಶಾಸ್ತ್ರ ಓದು, ಸಾಧನೆ ಮಾಡು, ಅಪರೋಕ್ಷ ಜ್ಞಾನ ಪಡೆದುಕೋ ಅಂದ್ರೆ ನಿನಗೆ ಪರ್ಮನೆಂಟ್ ಆಗಿ ಎಂದಿಗೂ ನಾಶ ಹೊಂದದೇ ಇರುವಂತಹ ದುಃಖ ಮಿಶ್ರಿತವಾಗದೇ ಇರುವ ಇದೇ ಸ್ವರೂಪ ಸುಖವನ್ನ ಕೊನೆವರೆಗೂ ಕೊಡ್ತೇನೆ. ಆದ್ರೆ ಆ ಸುಖ ಇದೆಯೋ ಇಲ್ವೋ ಅಂತ ಸಂದೇಹ ಪಡಬೇಡ ಅನ್ನೋದಕ್ಕೆ ಸುಮ್ಮನೆ ಸ್ಯಾಂಪಲ್ ಕೊಟ್ಟಿದ್ದೇನೆ ಅಷ್ಟೇ ಅಂತ ತೋರಿಸುವುದಕ್ಕೆ ಪರಮಾತ್ಮ ಪ್ರತಿನಿತ್ಯದಲ್ಲಿ ನಮಗೆ ಸ್ವರೂಪ ಸುಖವನ್ನ ಸುಷುಪ್ತಿ ಕಾಲದಲ್ಲಿ ಅನುಭವಿಸುವುದಕ್ಕೆ ಕೊಡ್ತಾನೆ ಪ್ರಾಜ್ಞನಾಮಕನಾಗಿರತಕ್ಕಂತಹ ಪರಮಾತ್ಮ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಅಂತಹ ವಿಶೇಷವಾಗಿರತಕ್ಕಂತಹ ಸ್ವರೂಪ ಸುಖವನ್ನು ಕೊಡುವ ಪ್ರಾಜ್ಞನಾಮಕ ಪರಮಾತ್ಮ ಅವನೇ ನಮ್ಮ ಹೃದಯದಲ್ಲಿದ್ದು ನಮ್ಮನ್ನ ಆಲಿಂಗನ ಮಾಡಿಕೊಂಡು ಆನಂದವನ್ನು ಕೊಡುತ್ತಾನೆ ಅಂತ ಹೇಳಿಕೊಟ್ಟಿದ್ದಾರೆ. ಇಂತಹ ಜಾಗ್ರದ ಅವಸ್ಥೆ, ಸ್ವಪ್ನಾವಸ್ಥೆ ಹಾಗೂ ಸುಷುಪ್ತ್ಯವಸ್ಥೆ ಈ ಮೂರಕ್ಕೂ ಕೂಡ ಪರಮಾತ್ಮ ಮತ್ತೆ ನಿಯಾಮಕನಾಗಿದ್ದಾನೆ ಅಂತನ್ನುವುದನ್ನ ತಿಳಿಯೋದು ಎಲ್ಲ ವಿಧವಾದ ಪಾಪಲೇಪಗಳನ್ನು ಕಳೆದುಕೊಳ್ಳುವುದಕ್ಕೆ ಸಾಧನ ಅನ್ನೋದಕ್ಕಾಗಿ ಸ್ವಾಪಂ ಪ್ರಾಪಯತಿ ಹೃದಯೇ.
ನಮಃ. ಹರಿ ಓಂ.
ಅದನ್ನೇ ನಮಗೆ ವಿಷ್ಣು ಸಹಸ್ರನಾಮದಲ್ಲಿಯೂ ಹೇಳ್ತಾರೆ, ಸ್ವಾಪನಃ ಸ್ವವಶಃ ಸ್ವಾಪನಃ ಸ್ವಾಪಯತಿ ಇತಿ ಸ್ವಾಪನಃ.
ಯತ್ಪದಂ ವೇದ ಸಂವೇದ್ಯಂ
ನಮ್ಮೆಲ್ಲರನ್ನ ಮಲಗಿಸ್ತಾನೆ, ಆದ್ದರಿಂದ ಪರಮಾತ್ಮನಿಗೆ ಸ್ವಾಪನಃ ಅಂತ ಕರೀತಾರೆ.
ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರೇಯಃಪತಿಂ.
ಅದನ್ನೇ ಟೀಕಾಕೃತ್ಪಾದರು ವಿವರಣೆ ಮಾಡಿದರಷ್ಟೇ. ಅಜ್ಞಾನ ಇದ್ದಾಗ ಜ್ಞಾನದ ಬೆಲೆ, ಕತ್ತಲೆ ಇದ್ರೆ ಬೆಳಕಿಗೆ ಬೆಲೆ, ಬಡತನ ಇದ್ದಾಗ ಶ್ರೀಮಂತಿಕೆಗೆ ಬೆಲೆ ಇದೆ.
ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ
ಊರಲ್ಲಿ ಎಲ್ಲರೂ ಶ್ರೀಮಂತರಿದ್ರೆ ಶ್ರೀಮಂತಿಕೆಗೆ ಬೆಲೆನೇ ಇರೋದಿಲ್ಲ.
ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ.
ಯಾವಾಗಲೂ ಹಗಲೇ ಇದ್ರೆ ಹಗಲಿಗೆ ಬೆಲೆ ಇಲ್ಲ, ಯಾರೂ ಅದಕ್ಕಾಗಿ ಕಾಯೋದಿಲ್ಲ. ಅಂದ್ರೆ ಯಾವಾಗ ಬೆಳಕಾಗತ್ತೆ ಅಂತ ಕಾಯ್ತಾರೆ.
ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ
ಕತ್ತಲೆ ಇದ್ದಾಗ ಬೆಳಕಿಗೆ ಮಹತ್ವ, ದುಃಖ ಇದ್ದಾಗ ಸುಖಕ್ಕೆ ಮಹತ್ವ, ಹಸಿವಾದರೆ ಊಟಕ್ಕೆ ರುಚಿ, ಏಳಿಗೆ ಆದಾಗ ನೀರಿನ ಕುಡಿದ್ರೆ ಆನಂದ ಹೆಚ್ಚು.
ಮನೋವಾಕ್ಕಾಯವೃತ್ತಯಃ ಮಮೈಕಾಃ ಇತಿ ಕರ್ತಾರಂ ದ್ವೇಷ್ಯಂಚ ಹರಿಂ ಸ್ಮರೇತ್.
ಹಾಗೆ ಕತ್ತಲೆಯೇ ಇಲ್ಲದೆ ಇದ್ರೆ, ಯಾವಾಗಲೂ ಬೆಳಕೆ, ಯಾವಾಗಲೂ ಎಚ್ಚರವೇ ಇದ್ರೆ ಅದಕ್ಕೆ ಮಹತ್ವ ಬರೋದಿಲ್ಲ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಅದಕ್ಕಾಗಿ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದರು, ಶಿಶಿರಃ ಶರ್ವರೀಕರಃ. ಶರ್ವರಿ ಅಂದ್ರೆ ರಾತ್ರಿ, ಶರ್ವರೀಕರಃ, ಶರ್ವರಿ ರಾತ್ರಿಯನ್ನು ಮಾಡುವವನೇ ದೇವರು. ಯಾಕೆ ಅಂದ್ರೆ ಹಗಲಿಗೆ ಬೆಲೆ ಕೊಡೋದಕ್ಕಾಗಿ. ಅಜ್ಞಾನ ಕೊಡುವವನು ದೇವರೇ, ಜ್ಞಾನಕ್ಕೆ ಬೆಲೆ ಕೊಡೋದಕ್ಕಾಗಿ. ಆದ್ದರಿಂದ ಪರಮಾತ್ಮ ಸ್ವಾಪವನ್ನು ಕೊಡೋದು, ರಾತ್ರಿಯನ್ನ ಕೊಡೋದು ಇದು ದೋಷ ಅಲ್ಲ.
ಒಬ್ಬ ಅಡಿಗೆಯನ್ನು ಮಾಡುವಂತಹ ವ್ಯಕ್ತಿ
ಇದು ಭಗವಂತ ನಮ್ಮ ಮೇಲೆ ಮಾಡುವ ಅನುಗ್ರಹ ಎಂಬುದಾಗಿ ನಾವು ತಿಳಿದು ಆ ಮೂರು ಅವಸ್ಥೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ಪರಮಾತ್ಮನ ವಿಶೇಷವಾಗಿರತಕ್ಕಂಥ ಅನುಸಂಧಾನವನ್ನು ಪ್ರತಿನಿತ್ಯದಲ್ಲಿ ನಾವು ಮಾಡಬೇಕು ಅಂತ ಹೇಳ್ತಾ
ಬಹಳ ಹೊತ್ತು ಶ್ರಮಪಟ್ಟು ಅಡುಗೆಯನ್ನು ಮಾಡ್ತಾನೆ. ನಾಲ್ಕಾರು ಗಂಟೆಗಳ ಕಾಲ ಬಿಸಿಲಿನಲ್ಲಿ ಸಾವಿರಾರು ಜನರಿಗಾಗಿ ಅಡುಗೆಯನ್ನು ಸಿದ್ಧಪಡಿಸ್ತಾನೆ. ಪಾಯಸ ಮಾಡ್ತಾನೆ, ಲಡ್ಡು ಮಾಡ್ತಾನೆ, ಹುಳಿ ಸಾರು, ನಾನಾ ತರಹದ ಭಕ್ಷ್ಯಭೋಜ್ಯಗಳನ್ನು ತಯಾರು ಮಾಡ್ತಾನೆ. ಆದರೆ ಅಡುಗೆಯನ್ನು ಮಾಡಿಸಿದಂತಹ ಯಜಮಾನ ಮಾತ್ರ ಅವನನ್ನ ಬಾಯಿಗೆ ಬಂದ ಹಾಗೆ ಬೈತಾನೆ. ಅವನಿಗೆ ಕೊಡೋ ಹಣವನ್ನು ಸರಿಯಾಗಿ ಕೊಡೋದಿಲ್ಲ. ಮನಸ್ಸಿಗೆ ಬಹಳ ದುಃಖ ಆಗತ್ತೆ ಇವನಿಗೆ. ನಾನು ಎಷ್ಟೊತ್ತು ಶ್ರಮಪಟ್ಟು ಮಾಡಿದೆ, ಎಂತಹ ಬಿಸಿಲು, ಎಷ್ಟು ಕಷ್ಟ, ಇಷ್ಟೆಲ್ಲ ಶ್ರಮಪಟ್ಟು ಮಾಡಿದರೂ ನನ್ನನ್ನು ನೀವು ಬೈತಾ ಇದ್ದೀರಲ್ಲ ಯಾಕೆ? ಆಗ ಅವನು ಉತ್ತರ ಹೇಳ್ತಾನೆ, ನಿಜ ಅಪ್ಪ, ಒಂದ್ ಕಡೆಗೆ ನಿನ್ನನ್ನು ನೋಡಿದ್ರೆ ದಯಾ ಬರ್ತದೆ, ಬಹಳ ಹೊತ್ತು ಶ್ರಮಪಟ್ಟು ಮಾಡಿದ್ದೀಯ, ಬಹಳ ಬಿಸಿಲನ್ನ ನುಂಗಿದ್ದೀಯ, ಆದರೆ ಏನ್ ಪ್ರಯೋಜನ? ಇಷ್ಟು ದೊಡ್ಡ ಡಬರಿಯಲ್ಲಿ ಪಾಯಸ ಮಾಡಿದರೂ ಕೂಡ ಸಕ್ಕರೆನೇ ಇಲ್ಲ ಅದಕ್ಕೆ. ನೀನು 4 ಗಂಟೆ ಲಡ್ಡು ಬಡದಿರ್ಬೋದು, ಆದರೆ ಅದರೊಳಗೆ ಸಕ್ಕರೆ ಇಲ್ಲದೆ ಇದ್ರೆ ಬರೀ ಹಿಟ್ಟಿನ ಗುಂಡುಗಳು, ಅದೇನು ರುಚಿ ಆಗತ್ತೆ? ಅದನ್ನು ತಿನ್ನೋದು ಹೇಗೆ? ಹುಳಿ ಸಾರು ಎಲ್ಲ ಮಾಡಿದರೂ ಕೂಡ ಉಪ್ಪಿಲ್ಲ ಅದಕ್ಕೆ. ಈ ತರಹದ ಅಡಿಗೆಯನ್ನು ನೀನು ಮಾಡಿದರೆ ಯಾರು ತಿಂತಾರೆ? ಹೇಗೆ ಇದು ರುಚಿ ಆಗತ್ತೆ? ನಿನಗೆ ಕಷ್ಟ ಆಗಿರಬಹುದು, ಶ್ರಮ ಆಗಿರಬಹುದು, ಆದರೆ ನಮಗೆ ರುಚಿ ಇಲ್ಲ ಅನ್ನುವ ಉತ್ತರವನ್ನ ಕೊಡುವಂತೆ ಇವತ್ತು ನಾವೆಲ್ಲ ಮಾಡುವಂತಹ ಪ್ರಶ್ನೆಗೆ ದೇವರು ಇದೇ ಉತ್ತರವನ್ನು ಕೊಡಬೇಕಾಗತ್ತೆ. ನಮಗೆಲ್ಲ ಬರುವ ಪ್ರಶ್ನೆ ಏನು? ನಾವು ಬಹಳ ಶ್ರಮಪಟ್ಟು ಕರ್ಮಗಳನ್ನು ಮಾಡ್ತೇವೆ, ಬಹಳ ದುಡ್ಡು ಖರ್ಚು ಮಾಡ್ತೇವೆ, ಯಾಕೆ ನಮಗೆ ಫಲ ಸಿಗೋದಿಲ್ಲ ಅನ್ನೋ ಪ್ರಶ್ನೆ ನಮಗಿದೆ. ನಮ್ಮ ಹಣೆ ಬರಹವೂ ಇಷ್ಟೇ. ಕೆಲಸ ಬಹಳಷ್ಟು ಹೊತ್ತು ಮಾಡೋದು ಬೇರೆ, ಬಹಳ ಖರ್ಚು ಮಾಡಿ ಮಾಡೋದು ಬೇರೆ, ಬಹಳ ಆಯಾಸಪಟ್ಟು ಮಾಡೋದು ಬೇರೆ. ಆದರೆ ಫಲ ಸಿಗುವುದಕ್ಕೆ ಒಂದೇ ಒಂದು ಸಣ್ಣ ಅಂಶವನ್ನು ನಾವು ಮರೆತು ಬಿಟ್ಟರೆ ಅದೆಲ್ಲ ಹೋಯಿತು.
ಕೆಡಿಸುವುದು ಸುಲಭ, ಫಲ ಸಿಗದೇ ಇರೋದು ಸುಲಭ. ಇಷ್ಟೆಲ್ಲವನ್ನ ಮಾಡಿ ಸಕ್ಕರೆ ಹಾಕದೇ ಇದ್ರೆ ಫಲ ಇಲ್ಲ. 4 ಗಂಟೆಗಟ್ಟಲೆ ಪಾಯಸವನ್ನ ಮಾಡಿ ಕೊನೆಗೊಂದು ಹರಳು ಉಪ್ಪು ಹಾಕಿದ್ರೂ ಸಾಕು ಕೆಡಿಸೋದಕ್ಕೆ. ನಮ್ಮ ಕರ್ಮಗಳಿಗೆ ಆ ಕೆಲಸ ಮಾಡ್ತೇವೆ ನಾವು. ಏನ್ ಮಾಡ್ತೇವೆ? 1000, 10,000, ಲಕ್ಷ ರೂಪಾಯಿ, 10 ಲಕ್ಷ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಿ ದೊಡ್ಡ ಕಾರ್ಯಗಳನ್ನು ಮಾಡ್ತೇವೆ. ಬೇಕಾದಷ್ಟು ಅನ್ನದಾನಾದಿಗಳನ್ನು ಮಾಡ್ತೇವೆ, ಹೋಮ ಹವನಾದಿಗಳನ್ನು ಮಾಡಬಹುದು, ತೀರ್ಥಯಾತ್ರೆ ಮಾಡ್ತಾನೆ, ಬೇಕಾದಷ್ಟು ವೈಭವದಿಂದ ಎಲ್ಲಾ ಕಾರ್ಯಗಳನ್ನು ಮಾಡ್ತಾನೆ. ಧರ್ಮ ಮಾಡದೇ ಇದ್ದವರನ್ನು ಬಿಟ್ಬಿಡಿ, ಮಾಡುವವರು ವಿಚಾರ ಮಾಡೋಣ. ಅಷ್ಟೆಲ್ಲ ಮಾಡಿ ಕೊನೆಗೆ ಒಂದೇ ಒಂದು ಸಕ್ಕರೆ ಹಾಕಬೇಕಾಗಿದೆ. ಅದೇನು? ಸಮರ್ಪಣೆ. ಭಗವಂತನ ಸ್ವಾತಂತ್ರ್ಯದ ಅನುಸಂಧಾನ, ಭಗವತ್ ಕರ್ತೃತ್ವ ಅನುಸಂಧಾನ ಬಹಳ ಮುಖ್ಯವಾದದ್ದು. ಆ ವಿಷ್ಣುವಿನ ಸ್ವಾತಂತ್ರ್ಯದ ಅನುಸಂಧಾನ, ಪರಮಾತ್ಮನಿಂದ ಪ್ರೇರಿತನಾಗಿ ನಾನು ಮಾಡಿದ್ದೇನೆ, ಸ್ವತಂತ್ರನಾಗಿ ನಾನು ಮಾಡಿಲ್ಲ, ದೇವರು ನನ್ನಲ್ಲಿ ನಿಂತು ತಾನೇ ಮಾಡಿಸಿದ ಅಂತ ತಿಳಿಯೋದಕ್ಕೆ ಏನು ಹಣ ಖರ್ಚಾಗ್ತದ, ಸಮಯ ಖರ್ಚಾಗ್ತದ, ದೇಹಕ್ಕೆ ಶ್ರಮ ಆಗ್ತದ, ಏನಾಗುತ್ತೆ? ಮೂರೂ ಆಗುವುದಿಲ್ಲ. ಆದರೆ ಅದೊಂದಿಲ್ಲದೆ ಇದ್ರೆ ಎಲ್ಲವೂ ವ್ಯರ್ಥ. ಗಳಿಸೋದಕ್ಕೆ ನಾವು ಬಹಳ ಶ್ರಮ ಪಡಬಹುದು, ಆದರೆ ಕೆಡಿಸೋದು ಅಷ್ಟೇ ಸುಲಭ. ಅಷ್ಟು ನಾವು ಕರ್ಮಗಳನ್ನ ಮಾಡಿದ್ದೆಲ್ಲ ಇದ್ದರೂ ಕೂಡ ನಾನು ಮಾಡಿದೆ ಎಂಬ ಒಂದೇ ಒಂದು ದುರಹಂಕಾರ ಉಂಟಲ್ಲ, ಅದು ಉಪ್ಪಿದ್ದ ಹಾಗೆ. ಅದೊಂದು ಬಿದ್ದು ಬಿಟ್ಟರೆ ಸಾಕು, ಅದೆಲ್ಲ ಮಾಡಿದ ಪಾಯಸ ಕೆಟ್ಟು ಹೋಗತ್ತೆ. ಅದರಂತೆ ಭಗವಂತನ ಸ್ವಾತಂತ್ರ್ಯಾನುಸಂಧಾನವನ್ನು ನಾವು ಮಾಡಿದರೆ ಸಕ್ಕರೆ ಹಾಕಿದ ಹಾಗೆ, ಅದನ್ನು ಮರೆತರೆ ಸಕ್ಕರೆ ಇಲ್ಲದ ಪಾಯಸ. ನಾನು ಮಾಡಿದೆ ಎಂಬ ಅಹಂಕಾರದಿಂದ ನಾನು ಮಾಡಿದರೆ ಉಪ್ಪು ಬೆರೆಸಿದ ಪಾಯಸ ಏನಾಗತ್ತೋ ಹಾಗೆ. ನಾವು ಬಹಳ ಹೊತ್ತು ಮಾಡಿದ್ದು, ಬಹಳ ಖರ್ಚು ಮಾಡಿದ್ದು, ದೇಹಕ್ಕೆ ಆಯಾಸ ಆದದ್ದಕ್ಕೆ ಜನಗಳು ದಯಾ ಮಾಡಬಹುದು, ಅಯ್ಯೋ ಪಾಪ ಅನ್ಬೋದು. ಆದರೆ ಇಷ್ಟೊತ್ತು ಮಾಡಿದ್ದಾನೆ ಅಂತ ಹೇಳಿ ಉಪ್ಪು ಹಾಕಿದ ಪಾಯಸ ಯಾರು ತಿನ್ನುವುದಿಲ್ಲ. ಅದರಂತೆ ಭಗವಂತ ನಾವು ಮಾಡಿರತಕ್ಕಂತಹ ಕರ್ಮಗಳನ್ನ ಎಷ್ಟೇ ಶ್ರಮದಿಂದ ಖರ್ಚು ಮಾಡಿ ಆಯಾಸಪೂರ್ವಕವಾಗಿ ನಾವು ಮಾಡಿದ್ದರೂ ಕೂಡ ನಮ್ಮ ಮೇಲೆ ದಯಾ ಮಾಡಬಹುದೇ ಹೊರತು ದಯಾಘನನಾದ ಭಗವಂತ ನಮಗೆ ಆ ಕರ್ಮದಿಂದ ಸಿಗಬೇಕಾದ ಫಲವನ್ನ ಪೂರ್ಣವಾಗಿ ಕೊಡೋದಿಲ್ಲ. ಅಲ್ಪ ಸ್ವಲ್ಪ ಫಲ ಸಿಗತ್ತೆ ಅತ್ಯಲ್ಪ ಭಕ್ತಿ ಇದ್ರೆ. ಆದರೆ ಭಗವಂತನ ಕರ್ತೃತ್ವಾನುಸಂಧಾನವನ್ನ ಆದವು ಅಂತೇಚ ಮಧ್ಯೇಚ ಮೂರೂ ಕಾಲದಲ್ಲಿ ಮಾಡಬೇಕು. ಕರ್ಮದ ಪ್ರಾರಂಭದಲ್ಲಿ ಕರ್ಮಾದವು ಕರ್ಮ ಮಧ್ಯೆ ತದುಪರಿಚ ಹರಿಂ ಪ್ರೇರಕಂ ಸಂಸ್ಮರಂತಹ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಗೀತಾ ಭಾಷ್ಯ ತಾತ್ಪರ್ಯಾದಿಗಳಲ್ಲಿ ಹೇಳಿದ ಸಂದೇಶವನ್ನ ತ್ರಿವಿಕ್ರಮ ಪಂಡಿತಾಚಾರ್ಯರು ತಮ್ಮ ತತ್ವಪ್ರದೀಪಿಕಾದ ಪ್ರಾರಂಭದ ಮಂಗಲಾಚರಣ ಶ್ಲೋಕಗಳಲ್ಲಿ ಈ ರೀತಿಯಾಗಿ ಹೇಳ್ತಾರೆ. ಕರ್ಮಾದೌ ಕರ್ಮ ಮಧ್ಯೆ ತದುಪರಿಚ ಹರಿಂ ಪ್ರೇರಕಂ ಸಂಸ್ಮರಂತಹ. ಕರ್ಮದ ಆದಿಯಲ್ಲಿಯೂ ಸ್ಮರಣೆ ಮಾಡಬೇಕು, ಮಧ್ಯದಲ್ಲಿಯೂ ಸ್ಮರಣೆ ಮಾಡಬೇಕು, ಅಂತ್ಯದಲ್ಲಿಯೂ ಸ್ಮರಣೆ ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ಆ ಕರ್ಮ ಇದು ಭಗವತ್ ಪ್ರೀತಿಗೆ ಕಾರಣವಾಗತ್ತೆ. ಆ ಕರ್ಮದಿಂದ ನಾವು ಫಲವನ್ನು ಸರಿಯಾಗಿ ಹೊಂದಬಹುದು. ಇದು ಪ್ರತಿಯೊಬ್ಬರಿಗೂ ಪ್ರಶ್ನೆ ಇದೆ. ನಾವು ಬಹಳ ಕರ್ಮ ಮಾಡ್ತೇವೆ, ಅದಕ್ಕೆ ಸರಿಯಾದ ಏನೇನೋ ಫಲಶ್ರುತಿಯನ್ನು ಹೇಳಿರ್ತಾರೆ ಪುರಾಣಗಳಲ್ಲಿ, ಮಾಸ ಮಹಾತ್ಮೆಗಳಲ್ಲಿ, ವೇದಗಳಲ್ಲಿ. ಇಂತಹ ಕರ್ಮ ಮಾಡಿದರೆ ಹೀಗಾಗತ್ತೆ, ಇದರಿಂದ ಮಳೆ, ಇದರಿಂದ ಬೆಳೆ, ಇದರಿಂದ ಮಕ್ಕಳು, ಇದರಿಂದ ಸಂಪತ್ತು, ಇದರಿಂದ ಎಲ್ಲರೂ ವಶ ಆಗ್ತಾರೆ, ಒಂದೊಂದಕ್ಕೆ ಒಂದೊಂದು ಫಲ ಎಲ್ಲ ಹೇಳ್ತೀರಿ. ಆದ್ರೆ ಆ ಕರ್ಮ ಮಾಡಿದರೆ ಏನೋ ಅಲ್ಪ ಸ್ವಲ್ಪ ಫಲ ಸಿಕ್ಕಾಗತ್ತೆ ಹೊರತು ವಿಶೇಷವಾಗಿ ನೀವು ವೇದಗಳಲ್ಲಿ, ಪುರಾಣಗಳಲ್ಲಿ, ಸ್ಮೃತಿಗಳಲ್ಲಿ ಹೇಳಿದಂತಹ ಫಲಗಳು ನಮಗೆ ಸಿಗೋದಿಲ್ಲ ಎಂಬುದಾಗಿ ಅನೇಕ ಜನ ಆಕ್ಷೇಪವನ್ನ ಮಾಡ್ತಾರೆ. ಅದನ್ನು ಪಕ್ಕಕ್ಕೆ ಸರಿ ಸ್ವಲ್ಪ ಕಣ್ಣು ಕಾಣಿಸೋದಿಲ್ಲ, ಸೈಡ್ಗಿಡು ಕ್ರಾಸ್ ಮಾಡಿ. ಪ್ರಶ್ನೆಗೆ ಈ ರೀತಿಯಾದಂತಹ ಉತ್ತರವನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಅಂತಹ ಕರ್ತೃತ್ವಾನುಸಂಧಾನವನ್ನ ಸದಾಕಾಲದಲ್ಲಿ ನಾವು ಮಾಡತಾನೇ ಕರ್ಮಗಳನ್ನು ಮಾಡಬೇಕು. ಅದೊಂದು ಭದ್ರವಾದಂತಹ ಕವಚ ಇದ್ದ ಹಾಗೆ, ಭದ್ರವಾದಂತಹ ಒಂದು ಕೋಟೆ ಇದ್ದ ಹಾಗೆ, ಲಾಕ್ ಮಾಡಿದ ಹಾಗೆ ಆಗತ್ತೆ. ನಾವು ಮಾಡಿದ ಕರ್ಮಗಳ ಪುಣ್ಯ ಅದು ಹೋಗಬಾರದು ಅನ್ನೋದಕ್ಕೆ ಲಾಕ್ ಮಾಡಿದ ಹಾಗೆ. ನಾನು 4 ಗಂಟೆ 5 ಗಂಟೆ ಕೆಲಸ ಮಾಡಿದ್ದರ ದೃಷ್ಟಾಂತ ಕೊಟ್ಟೆ. ಅಷ್ಟೇ ಏಕೆ, ತಾನು ಚಿಕ್ಕ ವಯಸ್ಸಿನಲ್ಲಿ ಪ್ರಾರಂಭ ಮಾಡಿದಂತಹ ಗಳಿಕೆಯನ್ನ ತನ್ನ ಇಳಿ ವಯಸ್ಸಿನವರೆಗೂ, ಬೆಳೆಯುವ ವಯಸ್ಸಿನಿಂದ ಇಳಿಯುವ ವಯಸ್ಸಿನವರೆಗೆ ಸಾಕಷ್ಟು ಹಣ, ಸಾಕಷ್ಟು ಬಂಗಾರ, ಬೆಳ್ಳಿ ಎಲ್ಲವನ್ನ ಸಂಪಾದನೆ ಮಾಡ್ತಾನೆ. ಮನೆ ತುಂಬ ಐಶ್ವರ್ಯ ಇದೆ. ಅಷ್ಟೆಲ್ಲ ಐಶ್ವರ್ಯವನ್ನು ಸಂಪಾದನೆ ಮಾಡೋದಕ್ಕೆ ಇವನಿಗೆ ಎಷ್ಟು ದಿವಸ ಬೇಕಾಯಿತು? ಎಷ್ಟೋ ವರ್ಷಗಳು ಬೇಕಾಯಿತು, ಎಷ್ಟೋ ಬುದ್ಧಿಯನ್ನು ಖರ್ಚು ಮಾಡಬೇಕಾಯಿತು. ಆದರೆ ಏನೋ ಕೆಲಸ ಬಂತು, ತಾನು ಮೈಸೂರಿನಿಂದ ಬೆಂಗಳೂರಿಗೆ ಹೋಗಬೇಕಾಗಿದೆ. ಡೋರ್ ಓಪನ್ ಮಾಡಿ ಹೋಗ್ಬಿಟ್ಟ. ಏನಾಯಿತು? ಬರೋದ್ರೊಳಗೆ ಮನೆ ಖಾಲಿ ಆಗಿತ್ತು.
ಇವನು ಗಳಿಸೋದಕ್ಕೆ ಇವನ ಇಡೀ ಆಯುಷ್ಯ ಬೇಕಾಯಿತು, ಸಂಪತ್ತನ್ನ ಐಶ್ವರ್ಯವನ್ನ ಮನೆ ತುಂಬ ಗಳಿಸಲಿಕ್ಕೆ. ಆದರೆ ಆ ಗಳಿಸಿದ ಸಂಪತ್ತನ್ನು ಉಳಿಸಿಕೊಳ್ಳೋದಕ್ಕೆ ಒಂದು 30 ಸೆಕೆಂಡಿನ ಕೆಲಸ ಇತ್ತು, ಒಂದು ಬೀಗ ತಗೊಂಡು ಹಾಕೊಳ್ಳೋದು. ತಾನು 30 ವರ್ಷಗಳಲ್ಲಿ ಗಳಿಸಿದ್ದನ್ನ 30 ಸೆಕೆಂಡಿನ ಅವಧಾನದಲ್ಲಿ ಬೀಗ ಹಾಕಿ ಹೋಗಿದ್ರೆ ಉಳಿತಿತ್ತು. ಆ 30 ಸೆಕೆಂಡುಗಳಲ್ಲಿ ಮಾಡಬೇಕಾದ ಕೆಲಸವನ್ನ ಮರೆತದ್ದಕ್ಕೆ 30 ವರ್ಷ ಮಾಡಿದ್ದೆಲ್ಲ ಸಂಪತ್ತು ಕಳ್ಳತನ ಆಗಿ ಹೋಯಿತು. ಅದರಂತೆ ನಾವು ಮಾಡಿದಂತಹ ಕರ್ಮಗಳಿಂದ ಬಂದ ಪುಣ್ಯವನ್ನ ಅಪಹಾರ ಮಾಡುವುದಕ್ಕೆ ದೈತ್ಯರು, ಅಸುರರು ಕಳ್ಳರಂತೆ ಕಾಯ್ತಾ ಇರ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತನಾದಂತಹ ಶ್ರೀಕೃಷ್ಣನಿಗೆ ನಾವು ಸಮರ್ಪಣೆ ಮಾಡಿದರೆ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು ಎಂಬುದಾಗಿ ತತ್ವಾಭಿಮಾನಿ ದೇವತೆಗಳು, ಅವರಿಗೂ ಪ್ರೇರಕರಾದ ಶ್ರೀಮದ್ ಆಚಾರ್ಯರು, ಭಾರತೀ ರಮಣ ಮುಖ್ಯಪ್ರಾಣರು, ಅವರಿಗೆ ಅಂತರ್ಯಾಮಿಯಾದಂತಹ ಪರಮಾತ್ಮ, ಅವರಿಗೆ ಸಮರ್ಪಣೆಯನ್ನ ಮಾಡಿ ನೀನೇ ನಿಂತು ಮಾಡಿ ಮಾಡಿಸಿದ್ದಿ ನನ್ನಿಂದ ಅಂತನ್ನುವ ಭಾವನೆಯಿಂದ ಇದು ನಿನ್ನ ಪೂಜಾರೂಪವಾಗಿ ನೀನು ಸ್ವೀಕಾರ ಮಾಡಪ್ಪ ಎಂಬುದಾಗಿ ನಾವು ಸಮರ್ಪಣೆಯ ಭಾವನೆಯಿಂದ ಒಂದು ಸಲ ಭಗವಂತನಿಗೆ ಕೈ ಮುಗಿಯೋದುಂಟಲ್ಲ, ಅದು ಬೀಗ ಹಾಕಿದ ಹಾಗೆ. ಅದನ್ನು ಮಾಡಿಬಿಟ್ರೆ ನಾವು ಕರ್ಮದಿಂದ ಗಳಿಸಿದಂತಹ ಪುಣ್ಯದ ರಾಶಿ ಏನುಂಟಲ್ಲ ಅದು ನಮ್ಮ ಪಾಲಿಗೆ ಉಳಿಯುತ್ತದೆ. ಯಾರು ಕದ್ದು ಒಯ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಡಬಲ್ ಲಾಕ್ ಇದ್ದ ಹಾಗೆ, ಅದು ಯಾರಿಗೂ ಓಪನ್ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೇನು ಬಹಳ ಹಿಡಿಯೋದಿಲ್ಲ. ಆದರೆ ಅದೊಂದೇ ಅನುಸಂಧಾನ ಕರ್ಮಾದಿಯಲ್ಲಿ, ಕರ್ಮ ಮಧ್ಯದಲ್ಲಿ, ಕರ್ಮಾಂತದಲ್ಲಿ ನಮಗೆ ಬರದೇ ಹೋದ ಪಕ್ಷದಲ್ಲಿ ನಾವು ಮಾಡಿದಂತಹ ಕರ್ಮಗಳಿಂದ ಬಂದ ಪುಣ್ಯ ಎಲ್ಲವೂ ಸೋರಿ ಹೋಗತ್ತೆ ಎಂಬುದಾಗಿ ಶಾಸ್ತ್ರ ತಿಳಿಸ್ತದೆ. ಅದಕ್ಕಾಗಿ ಕರ್ಮ ಮಾಡಿದರೂ ನಮಗೆ ಫಲ ಸಿಗೋದಿಲ್ಲಲ್ಲ ಎಂಬಂತಹ ಪ್ರಶ್ನೆ, ಆಕ್ಷೇಪ ಯಾರ ಮನಸ್ಸಿನಲ್ಲಿ ಬರುತ್ತೆ ಅವರು ಮೊಟ್ಟ ಮೊದಲಿಗೆ ಮಾಡಬೇಕಾದದ್ದು ಸಮರ್ಪಣೆ, ಸ್ವಾತಂತ್ರ್ಯ ಅನುಸಂಧಾನ, ಎಲ್ಲವೂ ವಿಷ್ಣು ಪೂಜಾ ರೂಪ ಎಂಬಂತಹ ಚಿಂತನೆ ಇದು ಬೇಕು. ಅದಿದ್ದಾಗ ಮಾತ್ರ ಆ ಕರ್ಮ ಸಾರ್ಥಕವಾಗತ್ತೆ. ಇದು ಬಹಳ ದೊಡ್ಡದು, ಮೊದಲನೇದು. ನಮ್ಮ ಕರ್ಮದ ಸಾರ್ಥಕತೆಗೆ ಬೇಕಾದ ಮೊದಲನೆಯ ಅಂಶ. ಎರಡನೆಯ ಅಂಶ, ಅದು ಕರ್ಮಗಳನ್ನು ನಾವು ಮಾಡ್ತಾ ಇರುವಾಗ ಮಂತ್ರ ಪುರಸ್ಸರವಾಗಿ ಕರ್ಮವನ್ನ ಮಂತ್ರಾರ್ಥ ಜ್ಞಾನಪೂರ್ವಕವಾಗಿ ಮಾಡಬೇಕು. ಬೇಕಾದಷ್ಟು ಕರ್ಮಗಳನ್ನು ಮನುಷ್ಯ ಮಾಡ್ತಾನೆ. ಆ ಕರ್ಮಗಳನ್ನು ಮಾಡ್ತಾ ಇರುವಾಗ ಆ ಕರ್ಮಗಳಲ್ಲಿ ಬಂದಿರತಕ್ಕಂತಹ ವೇದ ಮಂತ್ರಗಳ ಕಡೆಗೆ ಗಮನ ಇರುವುದಿಲ್ಲ.
ಕೇವಲ ಒಂದು ಸೋಷಿಯಲ್ ಫಂಕ್ಷನ್ ಎಂಬ ದೃಷ್ಟಿಯಿಂದ ಮಾಡ್ತಾನೆ. ಅದೊಂದು ಗ್ಯಾದರಿಂಗ್ ಇದ್ದ ಹಾಗೆ ಇರುತ್ತೆ. ಏನೋ ನಾಲ್ಕು ಜನ ಸೇರೋದು, ಮಜಾ ಮಾಡೋದಕ್ಕಾಗಿ ಈ ಉಪನಯನ, ವಿವಾಹ ಇವುಗಳೆಲ್ಲ. ಅವರು ತಮ್ಮ ವಿವಾಹ, ಉಪನಯನ ಅಥವಾ ಇತರ ಕಾರ್ಯಕ್ರಮಗಳಲ್ಲಿ ತಮ್ಮ ಐಶ್ವರ್ಯವನ್ನ ಏನು ತೋರಿಸಿಕೊಂಡಿದ್ರೋ ಅದಕ್ಕೂ ಹೆಚ್ಚಾಗಿ ನಾನು ತೋರಿಸಿಕೊಳ್ಳಬೇಕು. ತಮ್ಮ ತಮ್ಮ ಸಂಪತ್ತು, ಐಶ್ವರ್ಯ, ವೈಭವಗಳನ್ನ ನಾಲ್ಕು ಜನರ ಎದುರಿಗೆ ಮುಂದಿಡೋದಕ್ಕೆ ಇದೊಂದು ಮಾಧ್ಯಮ ಅನ್ನುವ ಮಟ್ಟಕ್ಕೆ ಇಳಿದು ಹೋಗಿದೆ. ಈ ಪರಿಸ್ಥಿತಿ ಇವತ್ತಿನ ಕಾಲದಲ್ಲಿ ಬರ್ತಾ ಇದೆ. ಇದನ್ನು ನಾವು ಕಾಣ್ತಾ ಇದ್ದೇವೆ. ಹೀಗಿದ್ದಾಗ ಎಷ್ಟು ಹೋಮ ಮಾಡಿದ್ರೇನು, ಎಷ್ಟು ಹವನ ಮಾಡಿದ್ರೆ, ದೇವರು ಕರುಣಾಳು ಇದ್ದಾನೆ. ಅಷ್ಟಿದ್ರೂ ಏನೋ ವೇದೋಕ್ತ ಕರ್ಮ ನಾನು ಮಾಡ್ಬೇಕಪ್ಪ, ಈ ಕರ್ಮಗಳಲ್ಲಿ ಅರ್ಥನೇ ಇಲ್ಲ, ಶ್ರದ್ಧೆಯೇ ಇಲ್ಲ, ಈ ವೇದಗಳೆಲ್ಲ ಅಬದ್ಧ, ಇವೆಲ್ಲ ಬರೀ ನಂಬಿಕೆ ಇಲ್ಲದ್ದು ಅಂತ ಪೂರ್ಣವಾಗಿ ಕರ್ಮಗಳನ್ನು ಬಿಡೋದಕ್ಕಿಂತಲೂ ಕರ್ಮ ಆದರೂ ಮಾಡ್ತಾನಲ್ಲ, ಆ ಶ್ರದ್ಧೆ ಇಟ್ಟಿದ್ದಾನೆ, ವೇದದಲ್ಲಿ ಹೇಳಿದ್ದಕ್ಕೆ ಏನೋ ಒಂದು ಅರ್ಥ ಇದೆ ಅಂತ. ಆ ಅಲ್ಪವಾದ ಶ್ರದ್ಧೆಗೂ ದೇವರು ಬೆಲೆ ಕೊಟ್ಟು ಇವನಿಗೆ ಫಲ ಕೊಡ್ತಾನೆ. ಅದೇ ದೇವರ ದೊಡ್ಡಸ್ತಿಕೆ, ಆ ಕರ್ಮಗಳಲ್ಲಿರುವ ಮಹತಿ. ಇನ್ನು ಆ ಕರ್ಮಗಳನ್ನು ನಿಜವಾದ ಶ್ರದ್ಧೆಯಿಂದ ಮಾಡಿದರೆ, ಪೂರ್ಣವಾದಂತಹ ಆಸಕ್ತಿಯಿಂದ ಮಾಡಿದರೆ, ಅದರ ಅರ್ಥಾನುಸಂಧಾನ ಪೂರ್ವಕವಾಗಿ ಮಾಡಿದರೆ ಇನ್ನೆಷ್ಟು ಫಲ ಬರಲಿಕ್ಕಿಲ್ಲ ಅನ್ನೋದನ್ನು ನಾವು ತಿಳಿಯಬೇಕು. ಆ ಪೂರ್ಣವಾದ ಸಿಗಬೇಕಾದ ಫಲ ನಮಗೆ ಸಿಗಬೇಕಾಗಿದ್ರೆ ನಾವು ಮಂತ್ರಾರ್ಥ ಜ್ಞಾನ ಬಹಳ ಮಹತ್ವದ್ದು. ಆ ಮಂತ್ರ ಎಂಬ ಶಬ್ದವೇ ಇದನ್ನು ನಮಗೆ ಸೂಚನೆ ಮಾಡ್ತದೆ. ಯನ್ಮಂತ್ರ ತ್ರಾತಿ ಮಾನತಃ, ಶ್ರೀಮದಾಚಾರ್ಯರು ಗೀತಾ ತಾತ್ಪರ್ಯದಲ್ಲಿ ಹೇಳ್ತಾರೆ. ಮಂತ್ರ ಅಂದ್ರೆ ಏನು? ಮಂತ್ರ ಮಂತ್ರ ಅನ್ನುವ ಶಬ್ದಕ್ಕೆ ಅರ್ಥ ಏನು ಅಂದ್ರೆ, ಯಾವುದನ್ನ ನಾವು ತಿಳಿದುಕೊಂಡ್ರೆ ಅದು ನಮ್ಮನ್ನ ರಕ್ಷಣೆ ಮಾಡತ್ತೋ ಅದು ಮಂತ್ರ. ಮನ ತ್ರ, ಮನ ಎಂಬ ಧಾತುವಿಗೆ ಜ್ಞಾನ ಅಂತ ಅರ್ಥ ಇದೆ, ಮನು ಅವಬೋಧನೆ ಅಂತ ಧಾತು. ತ್ರ ಎಂಬ ಧಾತುವಿಗೆ ರಕ್ಷಣೆ ಅಂತ ಅರ್ಥ ಇದೆ, ತ್ರೈಂಗ್ ಪಾಲನೆ ಅಂತ. ಮನು ಅವಬೋಧನೆ, ತ್ರೈಂಗ್ ಪಾಲನೆ ಎಂಬ ಎರಡು ಧಾತುಗಳಿಂದ ನಿಷ್ಪನ್ನವಾದ ಈ ಶಬ್ದ ಮಂತ್ರ. ಇದರ ಅರ್ಥ, ಯಾರು ನನ್ನನ್ನು ತಿಳಿಯುತ್ತಾರೋ ಅವರನ್ನ ರಕ್ಷಣೆ ಮಾಡುವಂತಹದ್ದು ಅಂತ. ಮಂತ್ರ ಅಂದ್ರೆ ಹೇಗೆ ಅನ್ಬೇಕದನ್ನ, ಯಾವ ರೀತಿಯಾಗಿ ಅದರ ಅನುಸಂಧಾನ ಮಾಡಬೇಕು ಅಂತನ್ನೋದಕ್ಕೆ ನಾವು ಮತ್ತೊಂದು ಪುಸ್ತಕವನ್ನ ತೆಗೆದು ರೆಫರ್ ಮಾಡಿ ಮಂತ್ರಗಳನ್ನ ನಾವು ಅನ್ನುವಂತಹ ಪದ್ಧತಿಯನ್ನ ಕಲಿಯೋದು ಬೇಡ. ಆ ಮಂತ್ರ ಅನ್ನುವ ಟೈಟಲ್ಲೇ ಆ ಮಂತ್ರ ಹೇಗನ್ಬೇಕು ಅನ್ನೋದನ್ನು ಹೇಳಿಕೊಡ್ತದೆ, ಇನ್ನೊಬ್ರು ಹೇಳಬೇಕಾಗಿಲ್ಲ.
ಆ ರೀತಿಯಾದಂತಹ ಶಬ್ದ ಅದು ಮಂತ್ರ ಎಂಬಂತಹ ಶಬ್ದ. ಆ ಮಂತ್ರ ಎಂಬಂತಹ ಶಬ್ದನೇ ತಾನು ಹೇಗೆ ತನ್ನನ್ನು ಹೇಗೆ ಅನ್ನಬೇಕು ಅಂತ ಹೇಳಿಕೊಡ್ತದೆ. ಮಾನತಃ ತ್ರಾತಿ ಇತಿ ಮಂತ್ರ. ಜ್ಞಾನಪೂರ್ವಕವಾಗಿ ಅದನ್ನ ಅಂದರೆ ಮಾತ್ರ ಅದು ನಮ್ಮನ್ನ ರಕ್ಷಣೆ ಮಾಡುತ್ತದೆ, ಇಲ್ಲದಿದ್ರೆ ಮಾಡುವುದಿಲ್ಲ. ಇಷ್ಟು ಸ್ಪಷ್ಟವಾಗಿ ಮಂತ್ರ ಎಂಬ ಶಬ್ದವೇ ತನ್ನನ್ನು ತಿಳಿದರೆ ನಾನು ರಕ್ಷಣೆ ಮಾಡ್ತೇನೆ ಅಂತ ಕರಾರು ಮಾಡ್ತಾ ಇರುವಾಗ, ತನ್ನ ಹೆಸರಿನಿಂದಲೇ ತಾನು ಕರಾರು ಮಾಡ್ತಾ ಇರುವಾಗ, ನಾವು ಅತ್ಯಂತ ಧೈರ್ಯದಿಂದ ಅದರ ಅರ್ಥಾನುಸಂಧಾನವಿಲ್ಲದೆ ಅವಸರದಲ್ಲಿ, ಬೇಸರದಿಂದ, ಅಜ್ಞಾನದಿಂದ, ಅಶ್ರದ್ಧೆಯಿಂದ ನಾವು ಮಂತ್ರವನ್ನು ಅಂದರೆ ಆ ಮಂತ್ರ ನಮಗೆ ನಿಜವಾಗಿ ಫಲಪ್ರದವಾಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಅಂದರೂ, ಕರ್ಮ ಮಾಡಿದರೂ, ಮಂತ್ರಗಳನ್ನು ಹೇಳಿದರೂ ನಮಗೆ ಫಲ ಸಿಗೋದಿಲ್ಲಲ್ಲ. ಯಾಕೆ ಅಂದರೆ ಹೇಗನಬೇಕು ಹಾಗಂದಿಲ್ಲ, ಅದು ತಪ್ಪು ಮಂತ್ರದ್ದಲ್ಲ. ನಾವು ಔಷಧಿಯನ್ನು ತೆಗೆದುಕೊಳ್ತೇವೆ, ನನಗೆ ರೋಗ ವಾಸಿಯಾಗಿಲ್ಲ ಅಂತ ಹೇಳಿದರೆ, ಯಾವ ಔಷಧಿ ಸಾವಿರಾರು ಜನರಿಗೆ ರೋಗವನ್ನು ವಾಸಿ ಮಾಡಿದೆ, ಇದು ಒಳ್ಳೆಯ ಔಷಧಿ ಅಂತ ಅನೇಕ ಜನರ ಅನುಭವಗಳಿಂದ, ಎಕ್ಸ್ಪೆರಿಮೆಂಟಿನಿಂದ ಸಿದ್ಧವಾಗಿದೆ, ಅಂತಹ ಔಷಧಿಯನ್ನ ತಾನು ತೆಗೆದುಕೊಂಡ್ರೂ ತನಗೆ ರೋಗ ವಾಸಿಯಾಗಲಿಲ್ಲ ಅಂದ್ರೆ ಇದು ಔಷಧಿ ಅಲ್ಲ, ಈ ಔಷಧಿಗೆ ಗುಣ ಮಾಡೋ ಶಕ್ತಿ ಇಲ್ಲ ಅಂತ ಹೇಳಿಕ್ ಬರೋದಿಲ್ಲ. ಅದನ್ನು ತೆಗೆದುಕೊಳ್ಳೋ ರೀತಿಯಲ್ಲಿ ತೆಗೆದುಕೊಂಡಿಲ್ಲ. ಯಾವ ರೀತಿಯಾಗಿ ತೆಗೆದುಕೊಳ್ಳಬೇಕೋ, ಎಷ್ಟೊತ್ತು ತೆಗೆದುಕೊಳ್ಳಬೇಕೋ, ಯಾವ ಅನುಪಾನದ ಜೊತೆಗೆ ಅದನ್ನು ಸ್ವೀಕಾರ ಮಾಡಬೇಕೋ ಅದನ್ನು ಮಾಡಿಲ್ಲ. ಆಯುರ್ವೇದದ ಔಷಧಿಯಲ್ಲಿ ಕೆಲವರು ಹೇಳ್ತಾರೆ, ಕೆಲವುದನ್ನು ನೀರಿನ ಜೊತೆಗೆ ತೆಗೆದುಕೊಳ್ಬೇಕು, ಕೆಲವುದನ್ನು ಹಾಲಿನ ಜೊತೆಗೆ, ಕೆಲವುದನ್ನು ಮೊಸರಿನ ಜೊತೆಗೆ, ಅದರಲ್ಲೂ ಮಣ್ಣಿನ ಗಡಿಗೆಯಲ್ಲಿ ಹೆಪ್ಪಾಕಿದಂತಹ ಮೊಸರು ಅದರ ಜೊತೆಗೇನೆ ತೆಗೆದುಕೊಳ್ಳುವ ಔಷಧಿ ಇದೆ ಆಯುರ್ವೇದದಲ್ಲಿ ಕೆಲವು. ಹಾಗೆ ತೆಗೆದುಕೊಂಡ್ರೇನೆ ಅದರಿಂದ ವಾಸಿಯಾಗತ್ತೆ ಅಂತಂತಾರೆ. ನೀನು ಔಷಧಿ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ರೆ, ನಾನು ಪುಡಿ ನುಂಗಿದೆ ನನಗೆ ವಾಸಿ ಆಗಲಿಲ್ಲ ಅಂದ್ರೆ ಅದರ ಜೊತೆಗೆ ಏನ್ ತೆಗೆದುಕೋ ಅಂತ ಹೇಳಿತ್ತು, ಅದನ್ನು ತೆಗೆದುಕೊಳ್ಳಬೇಕು. ತುಪ್ಪದ ಜೊತೆಗೆ, ಜೇನುತುಪ್ಪದ ಜೊತೆಗೆ. ತುಪ್ಪ ಜೇನುತುಪ್ಪಗಳನ್ನು ತೆಗೆದುಕೊಳ್ಳುವಾಗ ಸಮಪ್ರಮಾಣವಾಗಿ ತೆಗೆದುಕೊಂಡರೆ ವಿಷ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ವಿಷಮ ಪ್ರಮಾಣದಲ್ಲಿಯೇ ತೆಗೆದುಕೊಳ್ಳಬೇಕು. ತುಪ್ಪ ಹೆಚ್ಚು, ಜೇನುತುಪ್ಪ ಕಡಿಮೆ, ಜೇನುತುಪ್ಪ ಹೆಚ್ಚು, ತುಪ್ಪ ಕಡಿಮೆ, ಎರಡೂ ಸಮ ಆದರೆ ಅದು ವಿಷ, ಅದು ಪಾಯ್ಸನ್ ಆಗತ್ತೆ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಸತ್ತು ಹೋಗ್ತಾನೆ ಅಂತ ಅರ್ಥ ಅಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಾಗಾದರೆ ಆಯುರ್ವೇದದಲ್ಲಿ ಆಗಲಿ ಅಥವಾ ಇನ್ನಿತರ ವೈದ್ಯಶಾಸ್ತ್ರಗಳಲ್ಲಿ ಆಗಲಿ ಔಷಧಿಗಳನ್ನ ತೆಗೆದುಕೊಳ್ಳುವುದಕ್ಕೆ ಕಾಲ ಉಂಟು, ದೇಶ ಉಂಟು, ಅದಕ್ಕೊಂದು ವ್ಯವಸ್ಥೆ ಉಂಟು, ಅನುಪಾನ ಉಂಟು, ಪಥ್ಯ ಇದೆ. ಅವುಗಳೆಲ್ಲವನ್ನ ಕ್ರಮ ಪ್ರಕಾರವಾಗಿ ಮಾಡಿದರೆ ಆ ಔಷಧಿಯಿಂದ ವಾಸಿಯಾಗತ್ತೆ ಹೊರತು ಅದೇನೂ ಮಾಡದೆ 3 ಸಲ ತೆಗೆದುಕೋ ಅಂತ ಹೇಳಿದ್ದನ್ನ ಒಂದೇ ಸಲ ತೆಗೆದುಕೊಂಡ್ರೆ, ನಿತ್ಯವೂ ತೆಗೆದುಕೋ ಅಂತ ಹೇಳಿದ್ದನ್ನ 15 ದಿವಸಕ್ಕೆ ಒಂದ್ಸಲ ತೆಗೆದುಕೊಂಡ್ರೆ ಹೇಗೆ ವಾಸಿಯಾಗಬೇಕು?
ಹಾಗೆ ನೀನು ಗಾಯತ್ರಿ ಜಪವನ್ನ ಸಂಧ್ಯಾವಂದನವನ್ನ ಮಾಡಿದರೆ ಒಳ್ಳೆ ಬುದ್ಧಿಶಕ್ತಿ, ಸ್ಮರಣಶಕ್ತಿ, ಮೇಧಾಶಕ್ತಿ ಬರ್ತದೆ, ಮನಸ್ಸಿಗೆ ಶಾಂತಿ ಇರ್ತದೆ, ದೇವರ ಪೂರ್ಣವಾದ ಅನುಗ್ರಹವಾಗತ್ತೆ, ಜ್ಞಾನಪ್ರಾಪ್ತಿಯಾಗತ್ತೆ, ಎಲ್ಲ ಫಲಗಳನ್ನು ಹೇಳ್ತಾರೆ. ಆದರೆ ನಾನು 15 ದಿವಸಕ್ಕೂ ಒಂದ್ಸಲ ಸಂಧ್ಯಾವಂದನ ಮಾಡ್ತೇನೆ, ಭಾನುವಾರ ರಜೆ ಸಿಕ್ಕಾಗ ಒಂದ್ಸಲ ಸಂಧ್ಯಾವಂದನ ಮಾಡ್ತೇನೆ, ದಿವಸಕ್ಕೆ ಒಂದೇ ಸಲ ಮಾಡ್ತೇನೆ, 3 ಸಲ ಮಾಡೋದಿಲ್ಲ ಅಂದ್ರೆ ಮತ್ತೆ ಔಷಧಿಗೂ ಇದಕ್ಕೆ ಏನು ವ್ಯತ್ಯಾಸ ಆಯ್ತು? 3 ಡೋಸ್ ತಗೊಳ್ಳೋದನ್ನು ಒಂದೇ ಡೋಸ್ ತಗೊಂಡ್ರೆ, ನಿತ್ಯವೂ ತೆಗೆದುಕೊಳ್ಳಬೇಕಾದ ಡೋಸನ್ನು 15 ದಿವಸಕ್ಕೂ ಒಂದ್ಸಲ ತೆಗೆದುಕೊಂಡ್ರೆ ಹೇಗೆ ಔಷಧಿಯಿಂದ ಬರಬೇಕಾದ ಲಾಭ ನಮಗೆ ಆಗೋದಿಲ್ಲ. ಹಾಗೆ ಸಂಧ್ಯಾವಂದನವನ್ನು ನಿತ್ಯವೂ 3 ಡೋಸ್, ಗಾಯತ್ರಿಯ ಡೋಸ್ 3 ಸಲ ಬೀಳಬೇಕು. 3 ಸಲ ಗಾಯತ್ರಿಯ ಡೋಸ್ ನಮ್ಮ ಮನಸ್ಸಿನ ಮೇಲೆ ಬಿದ್ದಾಗ ಮನಸ್ಸಿನಲ್ಲಿ ಅದರಿಂದ ವಿಶೇಷವಾದ ಪರಿಣಾಮವಾಗತ್ತೆ. ಪ್ರತಿನಿತ್ಯವೂ ಆಗಬೇಕು, ರಜೆ ಇದ್ದಾಗ ಮಾತ್ರ ಅಲ್ಲ. ಹಾಗಾದರೆ ಮಾತ್ರ ಅದರ ಲಾಭವನ್ನು ನಾವು ಪೂರ್ಣವಾಗಿ ಪಡೆದುಕೊಳ್ಳೋದಕ್ಕಾಗತ್ತೆ. ಅದಿಲ್ಲದೆ ಇದ್ರೆ ನಮಗೆ ಲಾಭವಾಗಿಲ್ಲ ಅಂತನ್ನೋದನ್ನ ಮಂತ್ರದ ಮೇಲೆ, ಕರ್ಮದ ಮೇಲೆ ನಾವು ಆಕ್ಷೇಪ ಮಾಡ್ಲಿಕ್ಕೆ ಆಗೋದಿಲ್ಲ. ಇದನ್ನ ಆ ಮಂತ್ರಗಳನ್ನ ಹೇಳಿ ಅದರಿಂದ ಫಲ ಸಿಗದೇ ಇದ್ದ ಮೇಲೆ ಇವುಗಳನ್ನೆಲ್ಲ ಕಲ್ಪನೆ ಮಾಡಿದ್ದಲ್ಲ. ಯಾವತ್ತು ಸಂಧ್ಯಾವಂದನ ಮಾಡಬೇಕು ಅಂತ ಹೇಳಿದ್ದಾರೆ, ಹೇಳುವಾಗಲೇನೆ ಅಹರಹ ಸಂಧ್ಯಾಮುಪಾಸೀತ ವಿಧಿ ಮಾಡುವಾಗಲೇನೆ ಹೇಳಿದ್ರು ಪ್ರತಿನಿತ್ಯದಲ್ಲಿ ಮಾಡಿ ಎಂಬ ವಿಧಿಯನ್ನ ವೇದ ಮಾಡುವಾಗಲೇ ನಮಗೆ ಹೇಳುತ್ತದೆ. ಆದ್ದರಿಂದ ಆ ಕ್ರಮದಲ್ಲಿ ನಾವು ಮಾಡೋದಿಲ್ಲ ಅನ್ನೋದಕ್ಕಾಗಿ ನಮಗೆ ಫಲ ಸಿಗೋದಿಲ್ಲ. ಸ್ವಾತಂತ್ರ್ಯ ಅನುಸಂಧಾನ, ವಿಷ್ಣುವಿನ ಸ್ವಾತಂತ್ರ್ಯ ಅನುಸಂಧಾನ, ನಮ್ಮ ಪಾರತಂತ್ರದ ಅನುಸಂಧಾನ, ವಾಯುದೇವರ ಅನುಸಂಧಾನವನ್ನ ನಾವು ಮಾಡದೇ ಕರ್ಮಗಳನ್ನು ಮಾಡಿದರೆ ನಮಗೆ ಫಲ ಸಿಗೋದಿಲ್ಲ. ಮಂತ್ರಾರ್ಥದ ಜ್ಞಾನ ಇಲ್ಲದೆ ಇದ್ದರೆ ಕರ್ಮದ ಫಲ ಸಿಗೋದಿಲ್ಲ. ಇದೆಲ್ಲಕ್ಕೂ ಅನಂತರದಲ್ಲಿ ವಿಧಿ ಏನಿದೆ ಆ ರೀತಿಯಲ್ಲಿ ಮಾಡಬೇಕು, ವಿದ್ಯುಕ್ತವಾದ ರೀತಿಯಲ್ಲಿ ಮಾಡಬೇಕು. ವಿಧಿಗಳು ಏನಿದೆ ಅಂತ ಗೊತ್ತಿರೋದಿಲ್ಲ. ಉಪನಯನವಾದ ಮೇಲೆ ಸಂಧ್ಯಾವಂದನವನ್ನ ಮಾಡ್ತಾ ವಯಸ್ಸಾಗಿ ಮೊಮ್ಮಕ್ಕಳಿಗೆ ಸಂಧ್ಯಾವಂದನವನ್ನು ಕಲಿಸುವ ಸಂದರ್ಭ ಬಂದಾಗಲೂ ಇವನಿಗೆ ಇನ್ನೂ ಸಂಧ್ಯಾವಂದನದ ವಿಧಾನಗಳು ಚೆನ್ನಾಗಿ ಗೊತ್ತಿರೋದಿಲ್ಲ. ಯಥಾವಿಧಿಯಾಗಿ ಮಾಡಿದರೆ ಅದರಿಂದ ಸರಿಯಾದ ಫಲ ಸಿಗತ್ತೆ. ವಿಧಿಯಲ್ಲಿ ಲೋಪವಾದರೆ ಫಲದಲ್ಲಿ ಲೋಪ. ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಅಂದ ಮಾತ್ರಕ್ಕೆ, ನಾವು ಮಾಡಿದ ಮಾತ್ರಕ್ಕೆ ಅದರಿಂದ ನಮಗೆ ಪೂರ್ಣವಾದಂತಹ ಫಲ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿಯಾಗಿ ಮಾಡಬೇಕೋ ಆ ರೀತಿಯಾಗಿ ಮಾಡಬೇಕು. ಸ್ವಲ್ಪ ವ್ಯತ್ಯಾಸ ಆದರೆ ಏನಾಗತ್ತೆ? ಇಷ್ಟು ನೀವು ಹೇಗೆ ಹೇಳ್ತೀರಲ್ಲ, ಸ್ವಲ್ಪ ವ್ಯತ್ಯಾಸ ಆದರೆ ಏನಾಗತ್ತೆ? ಸ್ವಲ್ಪ ವ್ಯತ್ಯಾಸ ಆದ್ರೇನೆ ಬಹಳ ಆಗೋದು.
ದೇವರು ಕ್ಷಮಾ ಮಾಡ್ತಾನೆ, ಅದನ್ನು ನಾವು ತಿಳ್ಕೊಳ್ಳೋಣ. ಆದರೆ ಸ್ವಲ್ಪ ವ್ಯತ್ಯಾಸ ಆಗೋದ್ರಿಂದ ಅನರ್ಥ ಆಗತ್ತೆ, ಇದನ್ನು ಮೊದಲಿಗೆ ನಾವು ತಿಳಿಬೇಕು. ಸ್ವಲ್ಪ ಬಹಳ ಮಹತ್ವದ್ದಲ್ಲ. ಕಾರ್ ಡ್ರೈವ್ ಮಾಡ್ತಾ ಇರುವಾಗ, ನಿನ್ನೆ ಹೇಳಿದ್ರಲ್ಲ ಹಾಗೆ ಕಾರ್ ಡ್ರೈವ್ ಮಾಡ್ತಾ ಇರುವಾಗ ಒಂದು ಸ್ವಲ್ಪ ಹೀಗೆ ವ್ಯತ್ಯಾಸ ಆದರೆ ಏನಾಗುತ್ತೆ? ಒಳ್ಳೆ ಘಾಟ್ ಸೆಕ್ಷನ್ ಒಳಗೆ ಹೊಂಟಿದ್ದಾನೆ, ಬದರಿಗೆ ಹೋಗ್ತಾ ಇದ್ದಾನೆ, ರುದ್ರಪ್ರಯಾಗದ ಹತ್ರ ಬಂದಿದ್ದಾನೆ, ನೀವೆಲ್ಲ ಹೋಗಿದ್ದೀರಲ್ಲ. ಒಳ್ಳೆ ರುದ್ರಪ್ರಯಾಗದ ಹತ್ರ ಹೋಗ್ತಾ ಇರುವಾಗ ಪೂರ್ಣ ದಾರಿಯ ಅಂಚಿನಲ್ಲಿ ಇವನ ಗಾಲಿ ಓಡ್ತಾ ಇರ್ತದೆ. ಒಂದು ಸ್ವಲ್ಪ ಹೀಗಾದ್ರೆ ಏನಾಯ್ತಪ್ಪ? ಅಷ್ಟು ನೀವು ಯಾಕೆ ನಿಷ್ಠುರವಾಗಿ ಹೇಳ್ತೀರಿ? ಡ್ರೈವ್ ಮಾಡ್ತಾ ಇದ್ದೇನಲ್ಲ, ಏನು ಇದನ್ನ ಮಾಡೋದೇನು ಕಡಿಮೆನಾ? ಹರಿದ್ವಾರದಿಂದ ನಿಮ್ಮನ್ನು ಕರ್ಕೊಂಡು ಬರ್ತಾ ಇದ್ದೇನೆ, ಇಷ್ಟು ಉಪಕಾರ ಮಾಡಿದ್ದೇನೆ, ಇಷ್ಟೊತ್ತು ನಾನು ನಿದ್ದೆಗೆಟ್ಟಿದ್ದೇನೆ, ಇಷ್ಟು ನನ್ನ ಎನರ್ಜಿ ನಾನು ಮತ್ತೆ ನಿಮಗೋಸ್ಕರ ವೇಸ್ಟ್ ಮಾಡಿದ್ದೇನೆ, ಒಂದು ಸ್ವಲ್ಪ ನನಗೆ ಅವಕಾಶ ಕೊಡಿ, ಒಂಚೂರು ಡೊಂಕು ಮಾಡ್ತೇನೆ, ಏನು ತಪ್ಪಾಯ್ತು ಅಂದ್ರೆ ಏನಾಗತ್ತೆ? ಅವನು ಇವರು ಎಲ್ಲರೂ ಕೂಡಿ ಕೃಷ್ಣಾರ್ಪಣ ಆಗತ್ತೆ ಅಷ್ಟೇ. ಎಷ್ಟರಿಂದ? ಸಣ್ಣದರಿಂದ. ಗಂಟೆಗಟ್ಟಲೆ ಇವರು ಬೇಕಾದಷ್ಟು ಶ್ರಮಪಟ್ಟು ಡ್ರೈವ್ ಮಾಡ್ಕೊಂಡು ಬಂದಿದ್ದರೂ ಕೂಡ ಒಂದೇ ಕ್ಷಣದಲ್ಲಿ ಒಂದು ಸಣ್ಣ ತಿರುವಲ್ಲಿ ವ್ಯತ್ಯಾಸ ಮಾಡೋ ಬಿಟ್ರೆ ಎಲ್ಲವೂ ಹೋಗುತ್ತೆ. ಅದರಂತೆ ಕರ್ಮಗಳನ್ನು ಮಾಡ್ತಾ ಇರುವಾಗ ಬೇಕಾದಷ್ಟು ಚೆನ್ನಾಗಿ ಮಾಡ್ತಾ ಇದ್ರೂ ಕೂಡ ಆಚಮನದಲ್ಲಿ ಹೇಳಿದ್ದಾರೆ ಯಾವ ರೀತಿಯಾಗಿ ಆಚಮನ ಮಾಡಬೇಕು. ಗೋಕರ್ಣಾಕೃತಿಯಾದಂತಹ ಹಸ್ತದಲ್ಲಿ ಆಚಮನವನ್ನ ಮಾಡಬೇಕು. ಉದ್ದಿನ ಬೇಳೆ ಮುಳುಗುವಷ್ಟು ನೀರನ್ನು ಮಾತ್ರ ಆಚಮನ ಮಾಡಬೇಕು. ಏಕಾದಶಿ ದಿವಸ ನೀರಡಿಕೆ ಆಗತ್ತೆ ಅಂತ ಒಂದೊಂದು ಥಾಲಿ ಕೇಶವಾಯ ಸ್ವಾಹ ನಾರಾಯಣ ಸ್ವಾಹ ಅಂತ ಕುಡಿಯೋದಲ್ಲ. ಬಿಸಿ ನೀರನ್ನು ಆಚಮನ ಮಾಡಬಾರದು, ವಾಸನೆ ಬರುವ ನೀರನ್ನು ಆಚಮನ ಮಾಡಬಾರದು, ಬುರುಗು ಬರುವ ನೀರನ್ನು ಆಚಮನ ಮಾಡಬಾರದು, ದಕ್ಷಿಣಕ್ಕೆ ಮುಖ ಮಾಡಿ ಆಚಮನ ಮಾಡಬಾರದು, ಮತ್ತೆ ಸ್ನಾನ ಮಾಡಬೇಕಾಗತ್ತೆ. ಪಶ್ಚಿಮಕ್ಕೆ ಮುಖ ಮಾಡಿ ಆಚಮನ ಮಾಡಬಾರದು, ಮತ್ತೆ ಮೊದಲಿನಿಂದ ಕರ್ಮ ಪ್ರಾರಂಭ ಮಾಡಬೇಕಾಗತ್ತೆ, ಸ್ನಾನ ಮಾಡಬೇಕಾಗದೇ ಇದ್ರೂ ಕೂಡ. ಇಷ್ಟು ಸೂಕ್ಷ್ಮವಾದ ಸಣ್ಣ ಸಣ್ಣ ನಿಯಮಗಳಿವೆ ಒಂದು ಆಚಮನದಲ್ಲಿ. ಇದರಂತೆ ಪ್ರಾಣಾಯಾಮ ಯಾವುದರೊಳಗೆ ಲೋಪವಾದರೂ ಕೂಡ ಅದರಿಂದ ಸಿಗಬೇಕಾದ ಫಲಗಳು ನಮಗೆ ಸರಿಯಾಗಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಣಾಯಾಮ ಇದು ಬಹಳ ದೊಡ್ಡದಾಗಿರತಕ್ಕಂತಹ ವಿಧಾನ. ಆ ಪ್ರಾಣಾಯಾಮವನ್ನು ಚೆನ್ನಾಗಿ ಮಾಡಿದರೆ ಅದರಿಂದ ನಮಗೆ ಎರಡು ವಿಧವಾದಂತಹ ಲಾಭ. ಒಂದು ದೈಹಿಕವಾದ ಆರೋಗ್ಯದ ಲಾಭವೂ ಆಗತ್ತೆ, ಭಗವಂತನ ವಿಶೇಷವಾಗಿರತಕ್ಕಂತಹ ಧ್ಯಾನವನ್ನು ಮಾಡುವ ಏಕಾಗ್ರತೆ ನಮ್ಮ ಮನಸ್ಸಿಗೆ ಬರ್ತದೆ. ಮನುಷ್ಯ ಬಹಳ ಗಂಭೀರವಾದ ವಿಚಾರದಲ್ಲಿ ಬಹಳ ಆಶ್ಚರ್ಯ ಆದಾಗ ಅಥವಾ ಬಹಳಷ್ಟು ದುಃಖ ಆದಾಗ ಉಸುಲು ಹಿಡಿತಾನೆ. ಒಂದು ಕ್ಷಣ ಅವನಿಗೆ ಶ್ವಾಸ ನಿರೋಧ ಆಗತ್ತೆ. ಬಹಳ ಆಶ್ಚರ್ಯವಾದಂತಹ ವಸ್ತುವನ್ನು ನೋಡಿದ ತಕ್ಷಣ ಹೀಗೆ ನಿಂದಿರ್ತಾನಲ್ಲ, ಮೈಯೆಲ್ಲ ಗಟ್ಟಿ ಮಾಡಿಕೊಂಡು ಉಸುಲು ತಡೆದು ಹಿಡಿದು ನಿಲ್ತಾನೆ.
ಆ ಮನುಷ್ಯನ ಅಟೆನ್ಷನ್, ಏಕಾಗ್ರತೆ ಒಂದು ಕಡೆಗೆ ಯಾವಾಗ ಹೋಗುತ್ತೋ ಆಗ ಅವನು ಉಸುಲು ತಡೆಯುತ್ತಾನೆ. ಆ ರೀತಿಯಲ್ಲಿ ನಮ್ಮ ಮನಸ್ಸು ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವದ್ ವದತಿ ತಥೈವ ಚಾನ್ಯಃ ಅಂತ ಹೇಳಿದ ಪರಮಾಶ್ಚರ್ಯ ರೂಪನಾಗಿರತಕ್ಕಂತಹ ಪರಮಾತ್ಮನನ್ನ ಕಾಣುವಾಗ ನಮ್ಮ ವಾಯುವಿನ ನಿರೋಧ ಮಾಡಿ ಆ ಭಗವಂತನ ಅದ್ಭುತವಾದ ಆಶ್ಚರ್ಯಮಯವಾದ ರೂಪದ ಧ್ಯಾನವನ್ನ ನಾವು ಮಾಡಬೇಕು ಅಂತನ್ನುವ ದೃಷ್ಟಿಯಲ್ಲಿ ಆ ವಾಯು ನಿರೋಧವನ್ನ ಮಾಡ್ತಾ ಮನಸ್ಸಿನ ಏಕಾಗ್ರತೆಯನ್ನು ಸಾಧಿಸಬೇಕು ಅಂತನ್ನುವುದನ್ನು ಹೇಳ್ತಾರೆ. ಯಾವುದೇ ಒಂದು ವಿಧವಾದಂತಹ ವಸ್ತುವಿನಲ್ಲಿ ಶಕ್ತಿ ಅದು ಏಕಾಗ್ರತೆಯನ್ನು ನಾವು ಸಾಧಿಸಿದಾಗ ಅದು ಹೆಚ್ಚಾಗತ್ತೆ. ಅದು ಯಾವುದೇ ಇರಬಹುದು. ಜೋರಾಗಿ ಹರಿಯುವಂತಹ ನೀರಿನಿಂದ ನಾವು ಏನು ಮಾಡಲಿಕ್ಕಾಗೋದಿಲ್ಲ. ಆದರೆ ಆ ಹರಿಯುವಂತಹ ನೀರನ್ನೇ ಒಂದು ಅತೀ ಸೂಕ್ಷ್ಮವಾದಂತಹ ಪೈಪಿನಲ್ಲಿ ಜೋರಾಗಿ ಫೋರ್ಸ್ನಿಂದ ಬಿಟ್ಟರೆ ಕಬ್ಬಿಣಕ್ಕೂ ತೂತು ಹಾಕ್ಬೋದು. ಕಟ್ಟಿಗೆಯನ್ನ, ಕಬ್ಬಿಣವನ್ನ ಕತ್ತರಿಸುವಂತಹ ಫೋರ್ಸನ್ನ ಸೂಕ್ಷ್ಮವಾದ ರಂಧ್ರದಿಂದ ನಾವು ನೀರನ್ನ ಬಿಟ್ಟಾಗ ಆ ಶಕ್ತಿ ಅದರೊಳಗೆ ಬರ್ತದೆ. ಯಾಕೆ ಅಂದರೆ ಅದರಲ್ಲಿ ಒಂದು ಫೋರ್ಸ್ ಇದೆ, ಏಕಾಗ್ರತೆ ಇದೆ. ಅದನ್ನ ಕಾನ್ಸಂಟ್ರೇಷನ್ ನಾವು ಮಾಡಿದಾಗ ನಮ್ಮ ಮನಸ್ಸು ನೂರಾರು ವಿಷಯಗಳ ಕಡೆಗೆ ಹರಿತಾ ಇದೆ. ಜಗತ್ತಿನಲ್ಲಿರುವ ಸಹಸ್ರ ಸಹಸ್ರ ವಿಷಯಗಳ ಕಡೆಗೆ ನಮ್ಮ ಮನಸ್ಸು ಧಾವಿಸಿ ಹೋಗ್ತದೆ. ನೀರು ಪ್ರವಾಹವಾಗಿ ಅಗಲಾಗಿ ಎಲ್ಲ ಕಡೆಗೂ ಹರಿಯುವಂತೆ, ನೆಲದ ಮೇಲೆ ಚೆಲ್ಲುವಂತೆ ನಮ್ಮ ಮನಸ್ಸನ್ನು ಚೆಲ್ಲಿಬಿಟ್ಟಿದ್ದೇವೆ ನೂರಾರು ವಿಷಯಗಳ ಕಡೆಗೆ. ಅದರೊಳಗೆ ಶಕ್ತಿ ಏನೇ ಇದ್ದರೂ ಆ ಶಕ್ತಿಯ ವಿಭಜನೆ ಆದದ್ದರಿಂದ ಅದರಿಂದ ನಮಗೆ ನಿಜ.